ತಂಗಡಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ನೂತನ ಕಟ್ಟಡಕ್ಕೆ ಶಾಸಕ ಲಕ್ಷ್ಮಣ ಸವದಿ ಶಂಕುಸ್ಥಾಪನೆ. ಅಥಣಿ ಮತಕ್ಷೇತ್ರದ ತಂಗಡಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅಂದಾಜು 3 ಕೋಟಿ 20 ಲಕ್ಷ ರೂಪಾಯಿ ಅನುದಾನದ ನೂತನ ಕಟ್ಟಡಕ್ಕೆ ಶಾಸಕ ಲಕ್ಷ್ಮಣ ಸವದಿ ಭೂಮಿ ಪೂಜೆ ನೆರವೇರಿಸಿದರು. ಅನೇಕ ವರ್ಷಗಳಿಂದ ತಂಗಡಿ ಗ್ರಾಮದ ಆರೋಗ್ಯ ಕೇಂದ್ರಕ್ಕೆ ಸುಸಜ್ಜಿತ ಕಟ್ಟಡ ಬೇಕು ಎಂದು ಈ ಭಾಗದ ಗ್ರಾಮಸ್ಥರು ಬೇಡಿಕೆ ಇಟ್ಟಿದ್ದರು. ಗ್ರಾಮಸ್ಥರ ಬೇಡಿಕೆಗೆ ಸ್ಪಂದಿಸಿದ ಶಾಸಕ ಲಕ್ಷ್ಮಣ ಸವದಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಇವರನ್ನು ಹಲವು ಬಾರಿ ಭೇಟಿ ಮಾಡಿ ಕಟ್ಟಡ ಕಾಮಗಾರಿಗೆ ಮಂಜೂರಾತಿ ಪಡೆದುಕೊಂಡರು. ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಶಾಸಕ ಲಕ್ಷ್ಮಣ ಸವದಿ, ಡಾಕ್ಟರ್ ಬಸವರಾಜ್ ಕಾಗೆ ಅವರ ನೇತೃತ್ವದಲ್ಲಿ ಅಥಣಿ ಸರಕಾರಿ ಆಸ್ಪತ್ರೆ ರಾಜ್ಯದ ಟಾಪ್ 10 ಸರಕಾರಿ ಆಸ್ಪತ್ರೆಗಳಲ್ಲಿ ಒಂದಾಗಿದೆ ಎಂದರು. ಅಥಣಿ ಮತಕ್ಷೇತ್ರದ ಒಂಬತ್ತು ಗ್ರಾಮಗಳಲ್ಲಿ 65 ಲಕ್ಷ ರು ವೆಚ್ಚದಲ್ಲಿ ಆರೋಗ್ಯ ಕೇಂದ್ರಗಳು ಮಂಜೂರಾಗಿದ್ದು, ಇಷ್ಟರಲ್ಲಿಯೇ ಶಂಕುಸ್ಥಾಪನೆ ನೆರವೇರಿಸುವುದಾಗಿ ಶಾಸಕ ಲಕ್ಷ್ಮಣ ಸವದಿ ಹೇಳಿದರು. ಇತ್ತೀಚಿನ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯ ಪರಿಣಾಮ ನಮ್ಮ ದೇಹದ ತಾಳಿಕೊಳ್ಳುವ ಶಕ್ತಿ ಕಳೆದುಕೊಳ್ಳುತ್ತಿದ್ದು, ಇದರಿಂದ ಸಣ್ಣ ಸಣ್ಣ ರೋಗಗಳಿಗೂ ಕೂಡ ದೊಡ್ಡ ಪ್ರಮಾಣದ ಚಿಕಿತ್ಸೆ ಪಡೆಯುವ ಸ್ಥಿತಿ ಬಂದಿದೆ ಎಂದ ಅವರು, ಇದನ್ನೆಲ್ಲ ಗಮನದಲ್ಲಿಟ್ಟು ಗ್ರಾಮೀಣ ಜನರ ಆರೋಗ್ಯಕ್ಕಾಗಿ ಆರೋಗ್ಯ ಕೇಂದ್ರಗಳನ್ನು ಪ್ರಾರಂಭಿಸಲಾಗುತ್ತಿದೆ ಎಂದರು. ಬೆಳಗಾವಿ ಡಿಎಚ್ಒ ಮಹೇಶ್ ಗಡಾದ್ ಮಾತನಾಡಿ, ಅಥಣಿ ಶಾಸಕರಾದ ಲಕ್ಷ್ಮಣ ಸವದಿಯವರ ಸತತ ಪ್ರಯತ್ನದ ಫಲವಾಗಿ ಅಥಣಿ ತಾಲೂಕಿನಲ್ಲಿ ಹೊಸದಾಗಿ ಅನೇಕ ಆರೋಗ್ಯ ಕೇಂದ್ರಗಳು ಮಂಜೂರಾಗಿವೆ. ಜೊತೆಗೆ ಅನೇಕ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಹೊಸ ಕಟ್ಟಡಗಳೂ ಕೂಡ ಮಂಜೂರಾಗಿವೆ ಎಂದರು. ಚಿಕ್ಕೋಡಿ ಡಿಎಚ್ಒ ಎಸ್.ಎಸ್. ಗಡೇದ್ ಮಾತನಾಡಿದರು. ತಂಗಡಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಅಶೋಕ್ ತಳವಾರ್, ಧುರೀಣರಾದ ಅಶೋಕ್ ಪಾಟೀಲ್, ವಿನಾಯಕ್ ಬಾಗಡಿ, ಚಂದು ಪಾಟೀಲ್, ಚೇತನ್ ಗಾಯಕ್ವಾಡ್ ಸೇರಿದಂತೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ತಂಗಡಿ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಆರೋಗ್ಯಾಧಿಕಾರಿ ಡಾಕ್ಟರ್ ಬಸವರಾಜ್ ಕಾಗೆ ಸ್ವಾಗತಿಸಿದರು.
ಅವಾಗ ನಮ್ಮದು ದವಾಖಾನೆ ಆಲ್ಮೋಸ್ಟ್
ಒಂದು 10,000 ಜನಸಂಖ್ಯೆಯನ್ನು ಕವರ್ ಮಾಡ್ತಾ ಇತ್ತು. ನಾಲ್ಕು ಹಳ್ಳಿಗಳನ್ನು ಕವರ್ ಮಾಡ್ತಾ ಇತ್ತು. ಆವಾಗ ನೆಕ್ಸ್ಟು 2009ರಲ್ಲಿ ಹೊಸ PHC upgrade ಆಗಿ ಒಂದು ಮೆಡಿಕಲ್ ಆಫೀಸರ್ ಪೋಸ್ಟು, ಫಾರ್ಮಸಿಸ್ಟು ಮತ್ತು HIOs ಎರಡು, PHO ಎರಡು, ಗ್ರೂಪ್ ಡಿಗಳು ಎರಡು ಪೋಸ್ಟ್ ಸ್ಯಾಂಕ್ಷನ್ ಆಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರವಾಗಿ ಕಾರ್ಯನಿರ್ವಹಿಸಲು ಆರಂಭಿಸಿತು. ಫಸ್ಟ್
10ದೊಳಗೆ ಇಡೀ ರಾಜ್ಯದೊಳಗೆ ಅತಿ ಉತ್ತಮವಾಗಿರ್ತಕ್ಕಂಥ ಅಂತ 10 ಆಸ್ಪತ್ರೆ ಒಳಗೆ ಅಥಣಿ ಆಸ್ಪತ್ರೆಯನ್ನು ಕೂಡ ಇವತ್ತು ಬಂದಿದೆ ಅಂತಕ್ಕಂಥ ಹೆಮ್ಮೆ ಇವತ್ತು ನಮ್ಮೆಲ್ಲರಿಗೂ ಇದೆ. ಅಂಥ ಒಂದು ಕಾರ್ಯವನ್ನು ಇವತ್ತು ಕಾಗೆ ಅವರ ನೇತೃತ್ವದಲ್ಲಿ ಎಲ್ಲ ವೈದ್ಯರು ಮತ್ತು ಅಲ್ಲಿ ಸಿಬ್ಬಂದಿಗಳು ಕಸ ಗುಡಿಸೋ ನಡೆಸ್ಕೊಂಡು ಎಲ್ಲರೂ ಉತ್ತಮ ಕೆಲಸಗಳನ್ನು ಮಾಡಿ ಬಡವರ ಸೇವೆ ಎಲ್ಲಾದರೂ ನಿಜವಾಗಿ ಸಿಗ್ತಿದ್ರೆ ಅದು ಸರ್ಕಾರಿ ಆಸ್ಪತ್ರೆ ಒಳಗೆ ಅನ್ನೋದು ನಾವು ಭಾಳ ಹೆಮ್ಮೆಯಿಂದ ಆ ಮಾತನ್ನು ಹೇಳಬೇಕಾಗ್ತದೆ. ಅಂಥ ಒಂದು ಕಾರ್ಯವನ್ನು ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳು ಅದಕ್ಕೆ ಅವರೆಲ್ಲರಿಗೂ ಸಪೋರ್ಟಾಗಿ ಈ ಚಿಕ್ಕೋಡಿ ವಿಭಾಗದ ಅಧಿಕಾರಿ ಇರ್ಬೋದು, ಜಿಲ್ಲಾ ಮಟ್ಟದ ಅಧಿಕಾರಿಗಳಿರ್ಬೋದು, ನಮ್ಮ ಇಡೀ ತಾಲೂಕಿನ ಎಲ್ಲ ಸಿಬ್ಬಂದಿಯವರಿಗೆ ಒಂದು ಸಪೋರ್ಟಿಯಾಗಿ ನಿಂತು ಅವರಿಗೆ ಬೆನ್ನು ಚಪ್ಪರಿಸಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು, ಔಷಧೋಪಚಾರಗಳನ್ನು ಎಲ್ಲವನ್ನೂ ಸರಬರಾಜು ಮಾಡಿ ನಮ್ಮ ತಾಲೂಕಿಗೆ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ನೀವೇನು ಸಹಕಾರವನ್ನು ಕೊಡ್ತಾ ಇದ್ದೀರಿ. ನಿಮಗೆ ನಮ್ಮ ತಾಲೂಕಿನ ಬಡ ಜನತೆ ಪರವಾಗಿ ನಾನು ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ನಿಮಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ, ಯಾಕಂತಂದ್ರೆ ನಮ್ಮದು ಆಗಿದೆ. ಜನಸಂಖ್ಯೆ ಹೆಚ್ಚಾದಂಗೆ ಇವತ್ತು ಅದೇ ವೇಗದಲ್ಲಿ ನಾವು ಕೂಡ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ಕಂಡಂಥ ಸಂದರ್ಭದಲ್ಲಿ ಎಲ್ಲ ಜನರಿಗೂ ಕೂಡ ಸರ್ಕಾರದ ಉಚಿತ ಸೇವೆ ಸಲ್ಲಬೇಕು. ಅಂಥವರಿಗೆ ಸರ್ಕಾರ ಹೆಚ್ಚಿನ ಒಂದು ಚಿಂತನೆಯನ್ನು ಮಾಡೋದ್ರ ಜೊತೆಗೆ ಇವತ್ತು ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ವೈಯಕ್ತಿಕ ವತಿಯಿಂದ ಆರೋಗ್ಯ ಇಲಾಖೆಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರಿಗೆ ಮತ್ತು ಇವೆಲ್ಲ ಕಾರ್ಯಗಳು ನಮ್ಮ ತಾಲೂಕಿಗೆ ಬರಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸಹಾಯ ಸಹಕಾರವನ್ನು ನೀಡಿರ್ತಕ್ಕಂಥ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟದ ಎಲ್ಲ ಹಿರಿಯ ಅಧಿಕಾರಿಗಳು ಕೂಡ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ನಾವು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ನಮ್ಮ ಹಿರಿಯ ಅಧಿಕಾರಿಗಳು ಹೇಳಿದ ಹಾಗೆ ಹಿಂದೆ ನಂಜುಂಡಪ್ಪ ಅಂತ ಹೇಳಿ ಒಬ್ಬರನ್ನ ತಜ್ಞರನ್ನು ನಿಯುಕ್ತಿ ಮಾಡಿದರು. ರಾಜ್ಯದಲ್ಲಿರ್ತಕ್ಕಂಥ ಯಾವ ಹಿಂದುಳಿದ ತಾಲೂಕುಗಳಿದ್ದಾವೆ ಅಂಥ ತಾಲೂಕುಗಳನ್ನು ಗುರುತಿಸಿ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡಬೇಕು. ಆ ಅಭಿವೃದ್ಧಿಯಲ್ಲಿನೂ ಕೂಡ ಆರೋಗ್ಯ ಇಲಾಖೆಯು ಕೂಡ ಕೈ ಜೋಡಿಸಬೇಕು ಅಂತಕ್ಕಂಥ ವರದಿಯನ್ನು ಕೊಟ್ಟಾಗ ಅನೇಕ ವರ್ಷಗಳಿಂದ ನಂಜುಂಡಪ್ಪ ಅವರು ಕೊಟ್ಟಿರ್ತಕ್ಕಂಥ ವರದಿಯ ಅನುಗುಣವಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ.
ಅವರು ಕೊಟ್ಟಿರ್ತಕ್ಕಂಥ ವರದಿ ಅನುಗುಣವಾಗಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಬೇಡಿಕೆ ಇರ್ತಕ್ಕಂಥ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ನಡೆದಂಥ ಅಧಿವೇಶನ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಅನೇಕ ಜನರ ಭಾವನೆ, ಅನೇಕ ಜನರ ಬೇಡಿಕೆ ಗಮನದಲ್ಲಿಟ್ಟುಕೊಂಡು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಪುನಃ ಇನ್ನೊಂದು ಸಮೀಕ್ಷೆ ವರದಿಯನ್ನು ಪಡ್ಕೋಬೇಕು. ಆ ಒಂದು ಸಮಿತಿ ರಚನೆ ಮಾಡಿ ಈಗಾಗಲೇ ಅಧ್ಯಯನ ಪ್ರಾರಂಭ ಆಗಿದೆ. ಮತ್ತು ಆಸ್ಪತ್ರೆಗಳ ಕಟ್ಟಡವನ್ನು ನಮ್ಮ ಸರ್ಕಾರದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಅಭಿಯಂತರ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಇದನ್ನು ಮಾಡೋದ್ರ ಜೊತೆಗೆ ಆರೋಗ್ಯಕ್ಕೆ ಹೆಚ್ಚು ಒತ್ತನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಅಂದರೆ ಆಹಾರದಿಂದ ಆರೋಗ್ಯ ಕಡೆಗೆ ಹೋಗಬೇಕಾಗಿರ್ತಕ್ಕಂಥ ಸಂದರ್ಭ ಇದೆ. ಬಹುತೇಕ ನಾವು ಅನೇಕ ಕಡೆ ನಾವು ನೋಡ್ತೀವಿ, ನಮ್ಮ ಆಹಾರ ಪದ್ಧತಿಯಿಂದ ಭಾಳಷ್ಟು ಜನರಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ನಾವು ಕಾಣ್ತೇವೆ. ಅದರಲ್ಲಿ ಕೆಲವೊಂದು ಕಾರಣಗಳು ಪ್ರಮುಖವಾಗಿರ್ತಕ್ಕಂಥದ್ದು ನಮ್ಮ ಆಹಾರ ಪದ್ಧತಿ ಸಂಪೂರ್ಣ ಬದಲಾಗಿದೆ. ಮೊದಲ ಶಿನಾಳದವ್ರಿಗೆ ಗೊತ್ತದ, ಅವಾಗ ನಿಮ್ಮ ಮನೆ ಒಳಗಿನ ಆಕಳ ಎಮ್ಮೆ ಹಾಲುಗಳನ್ನು ಕಾಸಿ ಮಜ್ಜಿಗೆ ಕಡದು ತುಪ್ಪ ಕಾಸ್ತಿದ್ರೆ ಈ ಕಡೆ ಮ್ಯಾಲಿನ ಓಣ್ಯಾಗ ಕಾಸ್ತಿದ್ರೆ ತೆಳಗಿನ ಓಣ್ಯಾಗ ವಾಸ ಬರ್ತಿತ್ತು. ಈಗ ತುಪ್ಪ ಏನು ಗಾಣದ ಎಣ್ಣೆ ಅಂತ ಹೇಳಿ ಕಿಶಿಂದ ನಾವು ಅದನ್ನು ತೊಗೊಂಡು ಮೂಗಿಗೆ ಹೆಚ್ಚಿರೂ ಗೊತ್ತಾಗಂಗಿಲ್ಲ. ಕಾರಣ ಏನಂತಂದ್ರೆ ನಮ್ಮ ಜವಾರಿ ದನಗಳು ಹೋದವು. ಈಗೆಲ್ಲ ನಾವು ಹೈಬ್ರಿಡ್ ತಂದೀವಿ. ಜರ್ಸಿ ಆಕಳು, ಜರ್ಸಿ ಆಕಳು ಆಕಳಲ್ಲ ಅದು, ಆಕಳ ಮತ್ತು ಹಂದಿ ಕ್ರಾಸ್ ಮಾಡಿರ್ತಕ್ಕಂಥದ್ದು ಅದು. ಅದು ನಿಜವಾಗಿ ಆಕಳಲ್ಲ. ಎಮ್ಮೆನೂ ಕೂಡ ನಮ್ಮ ಜವಾರಿ ಇಲ್ಲ, ಅವು ಎಲ್ಲ ಮೈಸಾಣ, ಗುಜರಾತಿ, ರಾಜಸ್ಥಾನದಿಂದ ಹೆಬ್ರಿಡ್ ಎಮ್ಮೆಗಳನ್ನು ತರಕತ್ತೆ. ಬೆಡ್ ಆಸ್ಪತ್ರೆ ಅಥವಾ 200 ಬೆಡ್ ಆಸ್ಪತ್ರೆ ಕ್ಯಾನ್ಸರ್ ಹಾಸ್ಪಿಟಲ್ ಮಾಡ್ಬೇಕಾಗ್ತದೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಕ್ಯಾನ್ಸರು ಬರ್ತಾಯಿದೆ ಜನರಿಗೆ. ಕಾರಣ ಏನಂತಂದರೆ ನಮ್ಮ ಆಹಾರ ಪದ್ಧತಿ ಬದಲಾವಣೆ, ನಮ್ಮ ಕೃಷಿ ಬದಲಾವಣೆ, ನಮ್ಮ ಜೀವನ ಪ್ರತಿನಿತ್ಯ ನಾವು ಮಾಡ್ತಕ್ಕಂಥ ಜೀವನವೂ ಕೂಡ ಬದಲಾವಣೆ. ಅಲ್ಲಿಗೆ ಸುಮಾರು 30, 30, 25 ಕೋಟಿಯಲ್ಲಿ ನಾವು ಇವತ್ತು ಮಂಜೂರಾತಿ ಮಾಡಿಕೊಂಡು ನಾಳೆ ಬೆಳಗ್ಗೆ ಎಲ್ಲಡಿಗೆಯಲ್ಲಿ ಒಂದು, ಅದು ನಾಳೆ ಗೋದ್ಲಿ ಪೂಜೆ ಮಾಡ್ತೇವೆ. ಇದೇ ವಾರದಲ್ಲಿ ತೆಲಸಂಗದಲ್ಲಿ ಒಂದು, ಸೌದಿ ಗ್ರಾಮದಲ್ಲಿ ಒಂದು ಮತ್ತು ಸಂಕೋನಟ್ಟಿ ಗ್ರಾಮದಲ್ಲಿ ಒಂದು.